ನಮಸ್ತೆ ಎಲ್ಲರಿಗೂ. ಇದು ಬ್ರಹ್ಮಕಮಲ ಶನಿವಾರ ಅರಳಿತ್ತದು, ಅದನ್ನು ತೋರಿಸ್ತೀನಿ. ಶನಿವಾರ ನೈಟು ಇನ್ನೊಂದು ವಿಡಿಯೋದಾಗ ತೋರಿಸ್ತೀನಿ. ಅದು ಶನಿವಾರ ಅರಳಿತ್ತು, ಬ ಶುಕ್ರವಾರ ಅರಳಿದ್ರೆ ಇನ್ನೂ ಚೆನ್ನಾಗಿರೋದು. ಹೇಳಿದ್ನಲ್ಲ, ಒಂದೇ ದಿನ ಐದು ಹೂವು ಅರಳುತ್ತೆ ಅಂತ. ಅವು ನೋಡಿ ದೊಡ್ಡದಾಗಿದೆ. ದೊಡ್ಡದಾಗವೆಲ್ಲ ಸಹ ನೋಡಿಸಿಲ್ಲ, ಎರಡು ಸರಿ ನೋಡಿಸಿದ್ದೀನಿ ಮೊಗ್ಗಿದ್ದಾಗ. ಅದಾದಮೇಲೆ ಹೂವು ಇವಾಗ ಪೂರ್ತಿ ಅರಳಿ ನಾಳೆ ಅರಳುತ್ತೆ ಅನ್ನೋ ದಿನ ಇದನ್ನು ವಿಡಿಯೋ ಮಾಡಿರೋದು. ರಾತ್ರಿ ಅರಳುತ್ತೆ ಅಂತ, ಸಾರಿ, ರಾತ್ರಿ ಅರಳುವಾಗ ಇದು ಇಷ್ಟು ಬೆಳ್ಳಗಾದರೆ ಮೊಗ್ಗು ಇನ್ನು ನೈಟ್ ಅರಳುತ್ತೆ ಅಂತಲೇ ಅರ್ಥ. ಇವಾಗ ಐದು ಹೂವು ಇದೆ ಇದರಲ್ಲಿ. ಅದಲ್ಲದೆ ಈ ವಿಡಿಯೋದಲ್ಲಿ ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋದಲ್ಲಿ ನಾನು ಆನ್ಲೈನಿಂದ ಫಸ್ಟ್ ಒಂದು ಸರಿ ತರಿಸಿದ್ನಲ್ಲ ಗಿಡಗಳು, ಅದಲ್ಲದೆ ಮತ್ತೆ ಒಂದು ಸ್ವಲ್ಪ ಹಣ್ಣಿನ ಗಿಡ ತರಿಸಿದ್ದೀವಿ. ನಾನು ರಮ್ಯಾ ಮಹೇಶು ಇಬ್ಬರು ಅವು ತೊಗೊಂಬಂದಿದ್ದೆ ನಾನು. ಸುಮಾರು ಹನ್ನೆರಡುವರೆ ಒಂದು ಗಂಟೆ ಅವ್ನು ಬಂದಾಗ ಅದನ್ನು ನಾವು ಇವಾಗ ಓಪನ್ ಮಾಡಿ ಗಿಡಗಳು ಹೆಂಗಿದಾವೆ ಅಂತ ತೋರಿಸ್ತೀನಿ. ಯಾಕೆಂದರೆ ಹೋದ ಸರಿ ತಂದಾಗ ಆ ಗಿಡಗಳ ಮೇಲೆ ಹೆಸರು ಇರಲಿಲ್ಲ, ನಮಗೂ ಗೊತ್ತಾಗಲಿಲ್ಲ. ಆಮೇಲೆ ಗಿಡಗಳು ಯಾವ್ಯಾವು, ಯಾಕೆಂದರೆ ಒಬ್ಬರೇ ಇಬ್ಬರೂ ಒಂದೊಂದೇ ಥರದ ಗಿಡಗಳು ಆರ್ಡ್ರ್ ಮಾಡಿದ್ವಿ. ಅವು ಯಾವ ಗಿಡ ಅಂತಲೂ ನಮಗೂ ಗೊತ್ತಾಗಲಿಲ್ಲ. ಅದರಿಂದ ಈ ಸರಿ ಅವ್ರು ಕಮೆಂಟಲ್ಲಿ ಹೇಳಿದ್ದಕ್ಕೆ, ಮೆಸೇಜ್ ಕಳಿಸಿದ್ದಕ್ಕೆ, ಸಾರಿ ಕಮೆಂಟಲ್ಲ ಮೆಸೇಜ್ ಕಳಿಸಿದ್ದಕ್ಕೆ ಅವರು ಗಿಡಗಳ ಮೇಲೆ ಇದು ನಂಬರ್ ಹಾಕಿದ್ದಾರೆ. ಅದರಿಂದ ನಮಗೆ ಒಂದೇ ಥರ ಗಿಡ ಎರಡು ಅಂತ ಗೊತ್ತಾಗೋಗುತ್ತೆ. ಆಮೇಲೆ ಆ ಬಿಲ್ಲಲ್ಲಿ ಇರುತ್ತಲ್ಲ ಯಾವ ಗಿಡ ಎರಡು ಅಂತ, ಅದನ್ನು ನೋಡ್ಕೊಂಡು ನಾವು ಹೇಳ್ತೀವಿ. ಚಿಕ್ಕ ಚಿಕ್ಕ ಗಿಡನೇ ಇದು. ಒಂದು ಸರಿ ಇದನ್ನು ನಾನು ಆನ್ಲೈನಿಂದ ತರಿಸಿದಾಗ ಅದ್ರ ವಿಡಿಯೋ ಎಲ್ಲ ಫುಲ್ಲು ಡೀಟೇಲಾಗಿ ಅದು ನರ್ಸರಿದು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮೇಲ್ಗಡೆ ಲೇಬಲ್ ಅವ್ರು ಹಾಕಿರೋದು ಎಲ್ಲ ಶೇರ್ ಮಾಡಿದ್ದೀನಿ ನೋಡಿ. ಇದು ಇದು ಸ್ಟ್ರಾಬೆರಿ ಜಾಮ ಅಂತೀವಲ್ಲ, ಅದು ಫಸ್ಟು ದೊಡ್ಡ ಗಿಡ ತರಿಸಿದ್ದೆ ನಾನು, ಹೋಯ್ತು. ಇವು ಚಿಕ್ಕ ಚಿಕ್ಕ ಗಿಡನೇ ಆದ್ರೂ ಚೆನ್ನಾಗಿದ್ದಾವೆ, ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸ್ಲೀಡಿಂಗ್ ಪ್ಲಾಟಲ್ಲಿ ಇಟ್ಬಿಟ್ಟು ಬೆಳೆಸಿರೋದವು ಎಲ್ಲ ಚೆನ್ನಾಗಿದ್ದಾವೆ ಗಿಡಗಳು. ಏನು ಎಲ್ಲಿ ಇದಾಗಿರಲಿಲ್ಲ ಈ ಸರಿ. ಹೋದ ಸರಿ ಒಂದು ಗಿಡ ಮುರಿದೋಗಿತ್ತು ಅಂತ ಹೇಳಿದ್ನಲ್ಲ, ಒಂದು ಗಿಡ ಮುರಿದೋಗಿತ್ತು. ಅದು ಅಲ್ಲದೆ ಹೋದ ಸರಿ ಒಂದು ಎಕ್ಸ್ಟ್ರಾ ಗಿಡ ಅವನಿಗೆ ಕೊಟ್ಟಿರಲಿಲ್ಲ ಅಂತೇಳಿ ನೆಕ್ಸ್ಟ್ ಅದಾದರೆ ಪೂರ್ತಿ ಒಣಗಿ ಎಲೆನೇ ಉದುರೋಯಿತು. ಇವಾಗ ಸ್ವಲ್ಪ ಮತ್ತೆ ಅದು ಹಂಗೆ ಬಿಟ್ಟಿದ್ದೆ ನಾನು ಪಾಟಲ್ಲಿ, ಚೆನ್ನಾಗಿ ಚಿಗುರ್ತಾ ಇದೆ. ಅದಕ್ಕೆ ಬೇರುಗಳು ಯಾವಾಗಾರು ಬೇರು ಸಮೇತ ಬಂದು ಗಿಡ ಎಲೆ ಎಲ್ಲ ಒಣಗಿ ಉದುರೋಯ್ತು ಅಂದರೆ ನೀವು ತಕ್ಷಣ ತೆಗೆದಾಕ್ಬೇಡಿ, ಅದು ನಿಧಾನವಾಗಿ ಬೇರೆ ಇದ್ರಿಗಿನ ಚಿಗುರುತ್ತೆ. ನಾನು ಮುಂದೆ ಯಾವಾಗಾರು ತೋರಿಸ್ತೀನಿ ಆ ಗಿಡ ಯಾವ ಥರ ಇದೆ ಅಂತ. ಅವನಿನ್ನೂ ಇಲ್ಲೇ ತಗೊಂಡೋಗಿಲ್ಲ, ಎಲ್ಲ ಇಲ್ಲೇ ಇದ್ದಾವೆ ಗಿಡ ನಮ್ಮ ಹತ್ರ. ಚಿಗುರು ಆದಮೇಲೆ ತಗೊಂಡೋಗ್ತೀನಿ ಅಂತ. ಈ ಸರಿ ಇಷ್ಟು ಗಿಡ ತರಿಸಿದ್ದೀವಿ. ಎರಡು ಸ್ಟ್ರಾಬೆರಿ ಜಾಮ, ಎರಡು ಮಿನಿ ಜಾಮ, ಒಂದು ದಾಸವಾಳ, ಆಮೇಲೆ ಇನ್ನೊಬ್ಬರು ನಮ್ಮ ಫ್ರೆಂಡು ಒಂದು ದಾಸವಾಳ ತರಿಸಿದ್ದಾರೆ. ಇಷ್ಟು ತರಿಸಿದ್ದೀವಿ. ಎಲ್ಲರೂ ಒಟ್ಟಿಗೆ ಸೇರಿ ತರಿಸೋದ್ರಿಂದ ನಮಗೆ ಪೋಸ್ಟಲ್ ಚಾರ್ಜ್ ಕಮ್ಮಿ ಬೀಳುತ್ತೆ ಅನ್ನೋ ಇದಕ್ಕೆ ತರಿಸಿದ್ದೀವಿ. ಅದು ಜಾಸ್ತಿ ಏನಿಲ್ಲ, ಎಲ್ಲ ಸೇರಿ ಐನೂರು ರೂಪಾಯಿ ಒಳಗೇ ಆಗಿತ್ತು ಅದು ಕೂಡ. ಆ ಕಡೆ ಇರೋದು ನಿಮಗೆ ಎಲೆ ಗೊತ್ತಾಗುತ್ತೆ ನೋಡಿ, ಒಂಥರ ರೆಡ್ಡೀಸಲ್ಲಿ ಇದೆಯಲ್ಲ ಅದೇ ಸ್ಟ್ರಾಬೆರಿ ಜಾಮ, ಎಲೆನೂ ಅದೇ ಥರ ಇರುತ್ತೆ. ಹಣ್ಣು ನಾನು ಒಂದು ಸರಿ ತಂದಿದ್ದು, ಅವಾಗ ಗೇಟ್ ಇರಲಿಲ್ಲ, ಯಾರು ಬಂದು ಅದನ್ನು ಇದು ಮಾಡಿದ್ರು, ರೀಪಾಟ್ ಮಾಡಿ ಎರಡೇ ದಿನಕ್ಕೆ ಅದರಲ್ಲಿ ಕಾಯಿದ್ದಿದ್ದೆಲ್ಲ ಉದುರೋಗಿತ್ತು. ಆವಾಗ ಆದಮೇಲೆ ಆ ಗಿಡ ಚೇತರಿಸ್ಕೊಳ್ಳೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ಇಷ್ಟು ಚೆನ್ನಾಗಿ ಬೇರು ಬಂದರೆ ಆ ಗಿಡ ಫೇಲ್ ಆಗಲ್ಲ, ನಿಧಾನವಾಗಿ ಚೇತರಿಸ್ಕೊಳ್ಳುತ್ತೆ. ಅಂದರೆ ತಕ್ಷಣ ದೊಡ್ಡ ಪಾಟಲ್ಲಿ ಇಡಬೇಡಿ, ಚಿಕ್ಕ ಗಿಡಗಳಲ್ವ, ತಕ್ಷಣ ದೊಡ್ಡ ಪಾಟಲ್ಲಿ ಇಟ್ಟರೆ ಇವಾಗ ಮಳೆಗಾಲ ಬೇರೆ, ನೀರು ಜಾಸ್ತಿ ಆಗ್ಬಿಟ್ಟು ಗಿಡ ಸಾಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಫಸ್ಟು ಈ ಥರದ್ದು ಚಿಕ್ಕ ಪಾಟಲ್ಲಿ, ಚಿಕ್ಕ ಗಿಡಗಳು ಚಿಕ್ಕ ಪಾಟಲ್ಲೇ ಇಟ್ಕೊಂಡು ಅವು ಸ್ವಲ್ಪ ಚೆನ್ನಾಗಿ ಬೆಳೆದು ಇದರಲ್ಲೂ ತುಂಬ ಬೇರು ಬಂದಾಗ ನಿಮಗೆ ಬೇಕಾದ ಪಾಟಲ್ಲಿ ರಿಪಾಟ್ ಮಾಡ್ಕೋಬೋದು. ಸುಮಾರು ಒಂದು ನಾಲ್ಕೈದು ತಿಂಗಳ ಮೇಲೇ ಆಗುತ್ತೆ ಇದರಲ್ಲಿ ಬೆಳೆಯೋಕ್ಕೆ, ಸರಿ ಹೋಗುತ್ತೆ ಅವಾಗ. ಆವಾಗ ಮಳೆನೂ ನಿಂತಿರುತ್ತೆ ಚಳಿಗಾಲದಾಗೋ ಅಥವಾ ಜನವರಿ ಫೆಬ್ರವರಿಯಲ್ಲಿ ನಾವು ಬೇಕಾದ್ದು ಪಾಟ್ಗಳು ರೆಡಿ ಮಾಡ್ಕೊಂಡು ಆವಾಗ ನೆಡ್ಬೋದು. ಇವಾಗ ತುಂಬ ಚಿಕ್ಕ ಗಿಡನ ನಾವು ಜಾಸ್ತಿ ಇದ್ರೆ ದೊಡ್ಡದ್ರಲ್ಲಿ ನೆಟ್ಟರೆ ಮಳೆ ನೀರು ಜಾಸ್ತಿ ಆಗಿಬಿಟ್ಟು ಬೇರು ಕೊಳೆಯೋ ಚಾನ್ಸ್ ಇರುತ್ತೆ. ಯಾವುದೇ ಚಿಕ್ಕ ಗಿಡ ಆದ್ರೂ ಬೇರು ಸಮೇತ ಇದ್ರೂ ದೊಡ್ಡ ಪಾಟಲ್ಲಿ ನೆಡಬೇಡಿ. ದೊಡ್ಡ ಗಿಡಗಳು ಆದರೆ ದೊಡ್ಡ ಪಾಟಲ್ಲಿ ನೆಡ್ಬೋದು, ಚಿಕ್ಕವು ನೆಡೋಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಅದನ್ನು ಹೇಳ್ತಾ ಇದ್ದೀನಿ. ಎಲ್ಲ ಇದು ನಾನು ತಗೋ ತೊಗೊಂಬಂದಿರೋ ಗಿಡ ಮಾತ್ರ ಇಲ್ಲಿ ರೀಪಾಟ್ ಮಾಡಿದ್ದೀನಿ. ಹೋದ್ ಸರಿ ತಂದಿರೋವು ಎಲ್ಲ ನಾನೇ ಮಾಡಿ ಹಾಗೆ ಇಟ್ಟಿದ್ದೀನಿ. ಅವು ಗೊತ್ತಿರಲಿಲ್ವಲ್ಲ ಅಂತೇಳ್ಬಿಟ್ಟು ಅವು ಚೆನ್ನಾಗಿ ಆದಮೇಲೆ ನಾನು ತಗೊಂಡೋಗ್ತೀನಿ ಅಂತ ಇಲ್ಲೇ ಬಿಟ್ಟಿದ್ದಾನೆ. ಇವನ್ನು ಮಾತ್ರ ಗೊತ್ತಿತ್ತಲ್ವ, ಅದಕ್ಕೆ ನನಗೆ ನಾನು ತರಿಸಿರೋ ಗಿಡಗಳು ಮಾತ್ರ ರಿಪಾಟ್ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ದಾಸವಾಳ ಮಾಡಿದೆ. ದಾಸವಾಳ ಆದಮೇಲೆ ಚಿಕ್ಕದ್ರಲ್ಲೇ ಮಾಡಿದ್ದೀನಿ ದಾಸವಾಳ. ಇವೆರಡು ಮುಂದೆ ಇದ್ದಾವಲ್ಲ, ಅದಕ್ಕಿಂತ ಚಿಕ್ಕದೇ ದಾಸವಾಳ, ಉದ್ದ ಇದೆ, ಜಾಸ್ತಿ ಇದೆ. ಅದು ಒಂಥರ ಬಿಸ್ಕೆಟ್ ಕಲರು, ದಾ ಒಂದು ಹೂವಲ್ಲಿ ಇನ್ನೊಂದು ಹೂವು ಬಂದಂಗಿರುತ್ತೆ. ಅದಿರಲಿಲ್ಲ ಅಂತ ಇಬ್ಬರು ತರಿಸ್ಕೊಂಡ್ವಿ. ಇವಾಗ ಈ ಪಾಟಲ್ಲಿ ನಾನು ಮಿನಿ ಜಾಮ ಅಥವಾ ಸ್ಟ್ರಾಬೆರಿ ಜಾಮ ಇವೆರಡರಲ್ಲಿ ಯಾವ್ದು, ಮಿನಿ ಜಾಮ ಅಂದರೆ ಚಿಕ್ಕದಾಗಿರುತ್ತಂತೆ, ಅದು ಟೇಸ್ಟ್ ಹೆಂಗಿರ್ತವೋ ಗೊತ್ತಿಲ್ಲ. ಏನಂದರೆ ವೆರೈಟಿ ಇರಲಿ ಅನ್ನೋ ಇದಕ್ಕೆ ತರಿಸ್ಕೊಂಡಿದ್ದೀವಿ. ಅದು ಅಲ್ಲದೆ ಕಮ್ಮಿ ಅಲ್ವಾ ಗಿಡ, ಇಪ್ಪತ್ತೈದು ಮೂವತ್ತು. ನೀವು ಆ ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ನಾಲ್ಕು ಗಿಡ ತರಿಸಿದ್ರೆ ಎಷ್ಟಿರುತ್ತೆ ಎಲ್ಲ ಇದ್ದಾವೆ. ಅಂದರೆ ತುಂಬ ಜಾಸ್ತಿ ಗಿಡಗಳು ಇಲ್ಲ ಅಲ್ಲಿ. ನಾವು ಕೇಳಿದ್ದೀವಿ ಸ್ಟಾರ್ ಫ್ರೂಟು ಅವೆಲ್ಲ ಇದ್ದಾವೆ ಅಂದ್ರೆ ಅವ್ಯಾವೂ ಇಲ್ಲ, ಅವ್ರು ಅಲ್ಲಿ ಏನಿರುತ್ತೋ ವೆಬ್ಸೈಟಲ್ಲಿ ಅಷ್ಟೇ ಅಂತ. ನಾವು ಬೇಕಾಗಿರೋ ತರಿಸ್ಕೊಂಡಿದ್ವಿ. ಎರಡನೇ ಸರಿ ಅಲ್ಲಿಂದ ತರಿಸ್ತಾ ಇರೋದು. ಚೆನ್ನಾಗೇನೋ ಇದ್ದಾವೆ ಗಿಡಗಳು, ಆದರೆ ಫಸ್ಟ್ ಕಳ್ಸೋವಾಗ ಈ ಥರ ಹೆಸ್ರು ಬರೆದು ಕಳಿಸ್ಬಿಟ್ರೆ ನಮಗೆ ಐಡೆಂಟಿ ಮಾಡೋಕ್ಕೆ ಸರಿ ಹೋಗುತ್ತೆ. ನೋಡಿ ಪ್ಲಾಸ್ಟಿಕ್ ಕವರೆಲ್ಲ ಹಾಕಿ ನೀಟಾಗಿ ಅದು ರಬ್ಬರ್ ಬ್ಯಾಂಡ್ ಹಾಕಿದ್ದಾರೆ ಒಣಗ್ದಂಗೆ. ಹೋದ ಸರಿ ಸ್ವಲ್ಪ ಬಿಸಿಲಿತ್ತು, ಕೋಕೋಪಿಟ್ ಒಣಗ್ದಂಗೆ ಆಗಿತ್ತು, ನಾನು ನೀರು ಹಾಕಿದ್ದೆ. ಈ ಸರಿ ಅದರ ಅವಶ್ಯಕತೆಯೇ ಇಲ್ಲ, ಚೆನ್ನಾಗಿದ್ದಾವೆ. ಕೋಕೋಪಿಟ್ ಒದ್ದೆನೇ ಇದೆ ಇದು. ಅದು ಅಲ್ಲದೆ ನಾನು ತಂದ ತಕ್ಷಣ ರಿಪಾಟ್ ಮಾಡಿದೆ. ಹೋದ ಸರಿ ಸ್ವಲ್ಪ ಲೇಟಾಗಿತ್ತು, ನಾನು ಅವ್ರು ಬಂದು ಅವ್ರು ಕಳಿಸಿ ನಾವು ತೊಗೊಂಬ ಅಲ್ಲಿಂದ ನಾನು ತೊಗೊಂಬಂದು ರಿಪಾಟ್ ಮಾಡೋಷ್ಟೊತ್ತಿಗೆ ಲೇಟಾಗಿತ್ತು.
ಅವರು ಮನೆಯಲ್ಲಿ ಬಂದಿದ್ವು, ಅಲ್ಲಿ ಅವ್ನು ಮಹೇಶ್ ಇರಲಿಲ್ಲ. ಮತ್ತು ನಾನು ಅವ್ರ ಮನೆಗೆ ಹೋಗಿ ಆ ಗಿಡಗಳು ತಂದು ರೀಪಾಟ್ ಮಾಡಿದ್ದು. ಇದು ನೋಡಿ ಕಟಿಂಗಿಂದ ಬೆಳೆಸಿರೋದು ಅನಿಸುತ್ತೆ, ಕಟಿಂಗಿನೋ ಅಥವಾ ಗ್ರಾಫ್ಟೆಡೋ ಒಂದು ಗೊತ್ತಾಗಲ್ಲ, ಆ ಥರ ಇದೆ ಅದು. ಇವಾಗ ನಾನು ಅದನ್ನು ಬೇರೆ ಏನೂ ಡಿಸ್ಟರ್ಬ್ ಮಾಡಲ್ಲ, ಯಾಕೆಂದರೆ ಕೋಕೋಪಿಟ್ಟಲ್ಲಿರೋದ್ರಿಂದ ಏನೂ ಆಗಲ್ಲ. ಅದೇ ಥರ ಇಟ್ಟರೆ ಕೆಂಪು ಕರಿಮಣ್ಣು ಇಟ್ಟರೆ ಮಾತ್ರ, ಈ ಕರಿಮಣ್ಣು ಇದಕ್ಕೆಲ್ಲ ಇಡಲ್ಲ ಅವರು. ದೊಡ್ಡ ಗಿಡಗಳು ಇರ್ತಾವಲ್ಲ, ನಾನು ಹೇಳಿದ್ದೀನಲ್ಲ ಒಂದೊಂದು ಸರಿ ಹಣ್ಣಿನ ಗಿಡ, ಆಮೇಲೆ ದಾಸವಾಳ ಇಂಥವು. ದಾಸವಾಳಕ್ಕೆ ಸಾಮಾನ್ಯ ಬುಟ್ಟಿ ಇರುತ್ತೆ, ಬೇರೆ ಹಣ್ಣಿನ ಗಿಡಕ್ಕೆ ಜಿಗಿ ಮಣ್ಣು ಹಾಕಿರ್ತಾರೆ, ಕೆರೆ ಮಣ್ಣು ಅಂತೀವಲ್ಲ ಆ ಥರದ್ದು ಹಾಕಿರ್ತಾರೆ. ಅದಿದ್ದರೆ ಬೇರೆ ಇಳ್ಕೊಳಕ್ಕೆ ಸಾಧ್ಯ ಆಗಲ್ಲ, ಬೇರುಗಳು ಜಾಸ್ತಿ ಇಳಿಯಲ್ಲ ಅದ್ರಾಗೆ. ಆ ಮಣ್ಣಿದ್ರೆ ಮಾತ್ರ ತೆಗಿತೀನಿ. ಈ ಥರ ಕೋಕೋಪಿಟ್ಟಲ್ಲಿ ಇರೋದ್ರಿಂದ ಈಸಿಯಾಗಿ ಬೇರೆ ಇಳ್ಕೊಳಕ್ಕೆ ಸರಿ ಹೋಗುತ್ತೆ. ನೆಕ್ಸ್ಟು ಈ ಗಿಡಗಳು ಹೆಂಗಿದ್ದಾವೆ ಅಂತ ನಾನು ಸ್ವಲ್ಪ ಬೆಳೆದ ಮೇಲೆ ಹಂಗೆ ಅಪ್ಡೇಟ್ ಯಾವಾಗಾರು ಆದರೆ ಆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದ್ದಾವೆ ಗಿಡಗಳು ತಂದಿರೋವು ಅಂತ ನರ್ಸರಿಯಿಂದ. ಏನಂದರೆ ಇವು ಚಿಕ್ಕ ಗಿಡ ಇರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ, ಬೇಗನೆ ಕಾಯಿ ಹೂವು ಬಿಡುತ್ತೆ ಅಂತ ಹೇಳ್ದೆ. ಹೋದ ಸರಿ ಚಿಕ್ಕ ಗಿಡ ಆದರೂ ಹೂವು ಬಿಟ್ಟಿತ್ತು ಅಂತ ಚಿಕ್ಕ ಗಿಡದಲ್ಲಿ ಹೂವು ಕಿತ್ತಾಕಿದ್ದೀನಿ ಅಂತ ಹೇಳ್ದೆ ಮಹೇಶ. ಆವಾಗ ನಮಗೆ ಚಕ್ಕೆ ಇವು ಗ್ರಾಫ್ಟೆಡ್ ಗಿಡ ಅಥವಾ ಏರ್ಲೇರಿಂಗ್ ಗಿಡ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವು ಸ್ವಲ್ಪ ದಿನ ಫಸ್ಟ್ ಸ್ಟಾರ್ಟಿಂಗ್ ಚಿಕ್ಕವಿರೋವಾಗ ನಾವು ಅದರಲ್ಲಿ ಹೂವು ಬಂದ್ರೂ ಕಾಯಾಗಕ್ಕೆ ಬಿಡಬಾರ್ದು, ಯಾಕೆಂದರೆ ಸ್ವಲ್ಪ ಗಿಡ ದೊಡ್ಡವಾಗಿ ಬೆಳೆದಾದಮೇಲೆ ನಾವು ಕಾಯಿಗೆ ಬಿಡಬೇಕು, ಆವಾಗ ಸರಿ ಹೋಗುತ್ತೆ. ಚಿಕ್ಕ ಗಿಡದಲ್ಲೇ ಕಾಯಿಗೆ ಬಿಟ್ಟರೆ ಗಿಡ ಬೆಳೆಯಲ್ಲ. ಅದರಿಂದ ನಾವು ನೋಡ್ಕೊಂಡು ಹೂವು ಬಂದ್ರಿಗಿನ ಹೂವು ತೆಗ್ದಾಕ್ಬೇಕು ಫಸ್ಟ್ ವರ್ಷ. ಎರಡನೇ ವರ್ಷದಷ್ಟೊತ್ತಿಗೆ ಒಂದು ವರ್ಷದ ಗಿಡ ಆಗಿರುತ್ತೆ, ಚೆನ್ನಾಗಿ ಬೆಳ್ಕೊಂಡಿರುತ್ತಲ್ವ. ನಾವು ರೀಪಾಟ್ ಮಾಡ್ಕೊಂಡ್ಮೇಲೆ ಅಂತೂ ಇನ್ನೂ ತುಂಬ ಚೆನ್ನಾಗಿ ಬೆಳ್ಕೊಳ್ತವೆ ದೊಡ್ಡ ಪಾಟ್ಗೆ. ಆವಾಗ ಬೇಕಾದ್ರೆ ನೀವು ಕಾಯಿ ಬರೋಕ್ಕೆ ಬಿಡ್ಬೋದು. ಇದು ನೋಡಿ ಸ್ಟ್ರಾಬೆರಿ ಜಾಮ, ಅದಕ್ಕೊಂಚೂರು ಮಣ್ಣು ಹಾಕಿದ್ದಾರೆ, ಬೇರೆ ಏನಾದ್ರು ಸ್ವಲ್ಪ ಇದಾಗಿತ್ತು ಅಥವಾ ಕೋಕೋಪಿಟ್ ಉದುರಿತ್ತು ಅನಿಸುತ್ತೆ, ಅದಕ್ಕೆ ಅದು ಒಣಗ್ದಂಗೆ ಇರಲಿ ಅಂತ ಬೇರೆ ಮಣ್ಣು ಹಾಕಿದ್ದಾರೆ, ಸ್ವಲ್ಪ ಕೆಂಪು ಮಣ್ಣು ಹಾಕಿದ್ದಾರೆ. ಅದು ಏನು ಒಳ್ಳೆ ಮಣ್ಣೇ, ಅದು ಗಟ್ಟಿ ಮಣ್ಣೇನಲ್ಲ. ಅದನ್ನು ನಾನು ಇವಾಗ ಸ್ವಲ್ಪ ತೆಗೆದುಬಿಟ್ಟು ಆಮೇಲೆ ತೆಗಿವಾಗ ಏನಾದ್ರು ಕಟ್ಟಾಗುತ್ತೆ ಅನ್ನೋ ಇದಕ್ಕೆ ನಾನೇನು ಮಾಡಿದೆ, ಮತ್ತು ಬೇರೆ ಏನಾದ್ರು ಇದಾಗ್ಬಿಟ್ರೆ ಕಷ್ಟ ಅಂತೇಳ್ಬಿಟ್ಟು ಕತ್ರಿಲಿ ಕಟ್ ಮಾಡಿಬಿಟ್ವಿ. ಕವರು ಸ್ವಲ್ಪ ದೊಡ್ಡ ಕವರಲ್ಲೇ ಹಾಕಿದ್ದಾರೆ. ನೆಕ್ಸ್ಟ್ ತೆಗೆದಾಗ ಅದು ಬೇರೆ ಕ ಡಿಸ್ಟರ್ಬ್ ಆಗಿರಬೇಕು, ಅದಕ್ಕೆ ಅವರು ಸ್ವಲ್ಪ ಮಣ್ಣು ಹಾಕಿ ದೊಡ್ಡ ಕವರ್ಗೆ ಹಾಕಿ ಸಪ್ರೇಟ್ ಪ್ಯಾಕ್ ಮಾಡ್ದಂಗಿದ್ದಾರೆ. ಇವು ಅವೆಲ್ಲ ಚಿಕ್ಕ ಚಿಕ್ಕ ಕವರ್ ಇದ್ವು, ಇದು ಮಾತ್ರ ದೊಡ್ಡ ಕವರ್ ಇತ್ತು. ಈ ಥರ ಇದ್ದಾಗ ನಾವು ಸ್ವಲ್ಪ ನಮಗೇನಾರು ಅನುಮಾನ ಬೇರೆ ಇದಾಗುತ್ತೆ ಅಂತ ಅನುಮಾನ ಬಂದರೆ ಕವರ್ ಕಟ್ ಮಾಡಿಬಿಡಿ, ನಿಧಾನವಾಗಿ ಕವರ್ ತೆಗಿಯೋಕ್ಕೆ ಹೋಗಬೇಡಿ. ನಾನು ಹಂಗೆ ಮಾಡಿದೆ, ನೋಡಿದೆ, ತೆಗಿಯೋಕ್ಕೆ ಬರಲಿಲ್ಲ. ಯಾಕೆಂದರೆ ಆ ಕೆಂಪು ಮಣ್ಣು ಅಂಟ್ಕೊಂಡಿತ್ತಲ್ವ ಕವರ್ಗೆ, ಅದು ಬೇಗ ಗಿಡ ಬರಲಿಲ್ಲ. ಅದಕ್ಕೆ ನಾನು ಕತ್ರಿಲಿ ಕಟ್ ಮಾಡಿ ತೆಗೆದುಬಿಟ್ಟೆ. ಇದು ಸ್ಟ್ರಾಬೆರಿ ಜಾಮ, ಹೀಗೆ ಹೈಬ್ರಿಡ್ಗಳು ಇವಾಗ ಬರ್ತಾಯಿದ್ದಾವೆ.
ಎಲೆನೂ ಸೇಮ್ ಒಂಥರ ರೆಡ್ಡಿಶ್ ಮೇಲೆ ಇರುತ್ತೆ, ಬ್ರೌನ್ ಕಲರ್ ನೋಡ್ದಂಗೆ ಇರುತ್ತೆ, ಎಲೆ ಒಣಗಿದಾವೇನೋ ಅನ್ನೋ ಥರ ಇರುತ್ತೆ. ಕಾಯಿ ಕೂಡ ಸ್ವಲ್ಪ ಕೆಂಪಿಗೆ ಬರುತ್ತೆ. ಇದು ಒಳಗಡೆ ಹೆಂಗಿರುತ್ತೆ ಅಂತ ನಾನು ನೋಡಿಲ್ಲ. ನಾ ಒಟ್ಟು ಇದೊಂಥರ ವೆರೈಟಿ, ಚೇಪೆಕಾಯಿ ಗಿಡದಲ್ಲೇ ಇದು ಚೆನ್ನಾಗಿರುತ್ತೆ, ಇದೊಂಥರ ವೆರೈಟಿ. ಆಮೇಲೆ ಇನ್ನೊಂದು ಮಿನಿ ಜಾಮ ಅನ್ನೋದು ಚಿಕ್ಕ ಚಿಕ್ಕದಾಗಿ ಬಿಡುತ್ತಂತೆ. ಇವಾಗ ನನ್ನ ಹತ್ರ ಇರೋದು ವೈಟು ಪಿಂಕು ಎರಡೂ ಇದ್ದಾವೆ. ಇವೆರಡು ಚೆನ್ನಾಗಾದರೆ ಇನ್ನು ನಾಲ್ಕು ಥರ ಜ ಚೇಪೆಕಾಯಿ ಗಿಡ ಇದ್ದಂಗೆ ಇರುತ್ತೆ ಇವು ಬೆಳೆದು ಕಾಯಿ ಬಿಟ್ರಿಗಿನ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದ್ದಾವೆ ಅಂತ ನಿಮಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿದವ್ರು ಒಂದು ಲೈಕ್ ಕೊಡಿ. ತುಂಬ ಜನ ನೋಡ್ತಾಯಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ತುಂಬ ಜನ ನೋಡ್ತಾ ಇದ್ದಾರೆ, ಗೊತ್ತಾಗುತ್ತೆ ನಮಗೆ ಇದರಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋದರಲ್ಲಿ ಹೋಗಿ ಹುಡುಕಿದ್ರೆ ಗೊತ್ತಾಗುತ್ತೆ. ಪ ಸಬ್ಸ್ಕ್ರೈಬ್ ಇಲ್ದವರೇ ತುಂಬ ಜನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಒಂಚೂರು ಎಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಆಮೇಲೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ಅದನ್ನು ಆ ಥರ ಮಾಡಬೇಡಿ ಯಾರು, ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾರಿಗೇ ಆಗಲಿ ಬೇಜಾರಾಗುತ್ತೆ. ನಿಮಗೆ ಮಾಡ್ಕೊಳಕ್ಕೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಮತ್ತು ಆ ಮಾಡ್ಕೊಂಡಾದಮೇಲೆ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬಾರ್ದು, ತುಂಬ ನೋವಾಗುತ್ತೆ ಎಲ್ಲರಿಗೂ. ನೋಡಿ ಇವಾಗ ನಾನು ಮೇಲೆ ಇನ್ನೊಂಚೂರು ನಾನು ಆ ಚೇಪೆ ಗಿಡದಲ್ಲಿ ಎರೆಹುಳ ಜಾಸ್ತಿ ಇದ್ದಾವೆ, ಮೇಲೆಲ್ಲ ಅದ್ರ ಗೊಬ್ಬರದ ಅಂಶ ಇರುತ್ತೆ, ಅದನ್ನು ಒಂಚೂರು ಹಾಕಿದ್ದೀನಿ ಅಷ್ಟೇ ಮೇಲೆ. ಈ ಮಣ್ಣಲ್ಲಿ ಕಲಸಿರೋ ಮಣ್ಣಲ್ವ, ಅದಕ್ಕೆ ಗೊಬ್ಬರ ಹಾಕಿರಲ್ಲ ನಾನು, ಅದಕ್ಕೆ ಅದೊಂಚೂರು ಇರಲಿ, ಮಳೆ ಬೇರೆ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ ಈ ಥರ. ಈ ಥರ ನೀವು ಕೂಡ ಆನ್ಲೈನಲ್ಲಿ ಇಷ್ಟ ಇದ್ದರೆ ತೊಗೊಬೋದು. ಕಾಯ ತಾಳ್ಮೆ ಇರಬೇಕಷ್ಟೇ, ತ ಸ್ವಲ್ಪ ದಿನ ಕಾಯ ತಾಳ್ಮೆ ಇದ್ದರೆ ಬರುತ್ತೆ. ಬೀಜದಿಂದ ಇನ್ನು ಐದು ವರ್ಷ ಕಾಯ್ತೀವಲ್ಲ, ಅದಕ್ಕಿಂತ ವಾಸಿ ಇದು ಅನಿಸುತ್ತೆ. ಅದಾದಮೇಲೆ ನೋಡಿ ನಾನು ಎಲೆಗಳು ಹೇಳ್ತೀನಲ್ಲ, ಎಲೆಗಳಿಗೆ ಏನಾರು ರೋಗದ ಅಂಶ ಐತೆ ಅಂತ ನನಗೇನಾರು ಅನಿಸಿದರೆ ಆ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿದ್ರೆ ಅಲ್ಲಿಂದ ಮತ್ತೆ ಹೊಸ ಚಿಗುರು ಬರುತ್ತೆ. ನೆಕ್ಸ್ಟ್ ಆ ಗಿಡಗಳು ಚಿಕ್ಕವು, ತುಂಬ ಒಂದು ಗೇಣ್ಕಿನ ಒಂಚೂರು ಜಾಸ್ತಿ ಇದೆ, ನೋಡಿಸ್ತೀನಿ ಅದು. ಇದು ನರ್ಸರಿ ಪಾಟ್ಗಳಿಗೆ ಇಟ್ಟಿರೋದು, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಏಳು ಇಂಚು, ಎಂಟು ಇಂಚು, ಆರು ಇಂಚು ಪಾಟಲ್ಲೇ ಇಟ್ಟಿರೋದು. ದಾಸವಾಳ ಅಂತೂ ಆರು ಇಂಚು ಪಾಟಲ್ಲೇ ಇಟ್ಟಿರೋದು. ಇದೊಂದು ಎಂಟು ಇಂಚು ಪಾಟಲ್ಲಿ ಇಟ್ಟಿದ್ದೀನಿ. ಸ್ಟ್ರಾಬೆರಿ ರಾಮ ಜಾಮ. ಇನ್ನೊಂದು ಮಿನಿ ಜಾಮ ಆದರೆ ಆರು ಇಂಚು ಇರ್ಬೋದು ಅದು, ಆರಲ್ಲ ಎಂಟು, ಅದಕ್ಕಿಂತ ಚಿಕ್ಕದಿದು ಅಷ್ಟು. ಎಲ್ಲ ಪಾಟ್ಗಳು ಯಾವ್ಯಾವ ಇದ್ವೋ ಅವನ್ನೆಲ್ಲ ಇಟ್ಟಿದ್ದೀನಿ. ತುಂಬ ಪಾಟ್ ಕಟ್ಟಿಂಗ್ ಇಟ್ಬಿಟ್ಟಿದ್ದೀನಿ, ಪಾಟ್ಗಳು ಇರಲಿಲ್ಲ. ಇವನ್ನ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ನಾನು ನಾಟಿ ಮಾಡಿದೆ. ಇವಾಗ ಅವನು ಹೋಗಿ ಪಾಟ್ ರೆಡಿ ಮಾಡ್ಕೊಂಡಿಟ್ಟಿದ್ದೀನಂತೆ. ಇದು ವಿಡಿಯೋ ಆದಮೇಲೆ ಅವನು ಹೋಗಿ ಅಲ್ಲಿ ಮಾಡ್ತಾನೆ. ಇದಾದಮೇಲೆ ಇನ್ನೊಂದು ವಿಡಿಯೋ ನಾವು ರಿಪೋರ್ಟ್ ಮಾಡಿದ್ದೈತೆ. ಪಾಪ ಅವತ್ತು ಅವ್ನು ಹೆಲ್ಪ್ ಮಾಡ್ದ ನೋಡ್ದೆ. ಯಾಕೆಂದರೆ ಭಾನುವಾರ ಲಾಲ್ಬಾಗ್ಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ನಾನು ಭಾನುವಾರ ಕೆಲಸ ಆಗುತ್ತಲ್ಲ ಅಂದಿದ್ದಕ್ಕೆ ಏನವರ ಇದು ರಿಪೋರ್ಟ್ ಮಾಡೋದು ತಾನೇ ಮಾಡಿಬಿಡೋಣ ತೊಗೊಳ್ಳಿ ಅಂತಂದ. ಅವತ್ತೆಲ್ಲ ಕೆಲಸ ಮುಗಿಸಿ ಹೋಗೋಷ್ಟೊತ್ತಿಗೆ ಮನೆಗೆ ನಾನು ನಾಲ್ಕು ಗಂಟೆ ಆಯಿತು ಸಾಯಂಕಾಲ. ಈ ಥರ ಒಂದೊಂದು ದಿನ ತುಂಬ ಲೇಟ್ ಆಗ್ಬಿಡುತ್ತೆ. ಆವಾಗ ನಿಮ್ಮ ವಿಡಿಯೋಗಳು ಲೇಟ್ ನೋಡ್ತೀನಿ. ಅವತ್ತಾದ್ರೆ ವಿಡಿಯೋನೇ ಹಾಕಲಿಲ್ಲ ನಾನು. ಶನಿವಾರ ಭಾನುವಾರ ಎರಡು ದಿನವೂ ವಿಡಿಯೋ ಹಾಕಲಿಲ್ಲ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಶನಿವಾರ ನಾಲ್ಕು ಗಂಟೆ ನಾನು ಮನೆಗೆ ಹೋದಾಗ ಅಷ್ಟೊತ್ತಿಗೆ ನಾನು ವಿಡಿಯೋ ಹಾಕೋದು ಎಲ್ಲಿಂದ ಹಾಕೋದು. ನಮಸ್ತೆ. ಇದು ಶನಿವಾರ ನೈಟೇ ಅರಳ್ತು. ಆಮೇಲೆ ನಾನು ನೆನ್ ನೆನಪಾಯ್ತು, ತುಂಬ ಲೇಟಾಗಿತ್ತಲ್ವ ಮನೆಗೆ ಹೋಗಿ, ಆಮೇಲೆ ನೆನಪೇ ಇರಲಿಲ್ಲ. ತಕ್ಷಣ ಏಳು ಗಂಟೆಗೆ ಹೋಗಿ ನೋಡಿದೆ, ಅರಳ್ತಾ ಅಳ ಅರಳಕ್ಕೆ ಸ್ಟಾರ್ಟ್ ಆಗಿತ್ತು ಅವಾಗ. ಅವಾಗ ವಿಡಿಯೋ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೂರು ಒಟ್ಟಿಗೆ ಒಂದು ಕಡೆ, ಇನ್ನೊಂದು ಗಿಡದಲ್ಲಿ ಎರಡು, ಎರಡು ಇರೋ ಕಡೆ ಒಂದು ಹಿಂದು ಮುಂದೆ ಬಿಟ್ಟಿತ್ತು, ಅದು ಒಟ್ಟಿಗೆ ಕಾಣಿಸ್ತಿರ್ಲಿಲ್ಲ. ಇನ್ನೊಂದು ಮೊಗ್ಗು, ಅದು ತಿರ್ಗಾ ಮಾರನೇ ದಿನ ಅರಳುತ್ತೆ ಅನಿಸುತ್ತೆ. ಇವು ಮಾತ್ರ ನೋಡಿ, ಇದು ಮತ್ತೆ ಒಂಬತ್ತು ಗಂಟೆ ಮೇಲೆ ನಾವು ಹೋಗಿದ್ದು ಶನಿವಾರ ನೈಟು. ನಮ್ಮ ಅಳಿಯ ಬಂದ ಮೇಲೆ ರಾ ಬೆಳೆ ರಾತ್ ಸಾರಿ ರಾತ್ರಿ ಊಟ ಗೀಟ ಎಲ್ಲ ಆದಮೇಲೆ ಹೋಗಿದ್ದಲ್ಲಿ ಆವಾಗ ಪೂರ್ತಿ ಅರಳಿತ್ತು. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ಸುವಾಸನೆ ಅಂತೂ ಅಲ್ಲೆಲ್ಲ ಅಷ್ಟು ಚೆನ್ನಾಗಿತ್ತು, ನೋಡ್ಬಿಟ್ಟು ಖುಷಿ ಆಯಿತು. ಐದು ಒಟ್ಟಿಗೆ ಒಂದೇ ದಿನ ಅರಳಿದಾವಲ್ಲ ಅಂತ. ಇವಾಗ ಆಗಲೇ ತುಂಬ ಜನದ ಮನೇಲಿ ಮ ಒಂದು ಎರಡು ಅರಳ್ತಾನೇ ಇದ್ದಾವೆ ಇವಾಗ. ಬ್ರಹ್ಮಕಮಲ ಅರಳೋಷ್ಟು ಟೈ ಬರೋ ಟೈಮ್ ಅಲ್ವಾ ಇವಾಗ. ಇವಾಗ ಚೆನ್ನಾಗಿ ಅರಳ್ತಾ ಇದ್ದಾವೆ ನೋಡಿ. ಐದು ಹೂವನೂ ತುಂಬ ದೊಡ್ಡದಾಗಿ ಬಿಟ್ಟಿತ್ತು ಈ ಸರಿ. ಅದನ್ನು ನಾನು ತಂದು ಹಾಕಿದಾಗಿಂದ ಅದೇ ಪಾಟಲ್ಲೇ ಬೆಳೀತಾ ಇದ್ದಾವೆ. ಒಂದೊಂದು ಎಲೆ ಇಟ್ಟು ತಗೊಂಬಂದಿದ್ದು ಅದನ್ನು ನಮ್ಮ ತಂಗಿ ಮನೆಯಿಂದನೇ ತಂದಿದ್ದು ಒಂದೊಂದು ಎಲೆ. ಆ ಎಲೆ ಇಟ್ಟಾದಮೇಲೆ ಇವಾಗ ಆಗಲೇ ಎರಡು ವರ್ಷದಿಂದ ನನಗೆ ಇದು ಮೂರನೇ ವರ್ಷ ಬಿಡ್ತಾ ಇರೋದು. ಫಸ್ಟ್ ವರ್ಷ ಒಂದೋ ಎರಡೋ ಬಿಟ್ಟಿತ್ತು ಅಷ್ಟೇ. ಹೋದ ವರ್ಷ ಗಣೇಶನ ಹಬ್ಬಕ್ಕೆ ಬಿಡ್ತು ಸ್ಟಾರ್ಟಿಂಗಲ್ಲಿ, ಅವಾಗಂತೂ ತುಂಬ ಖುಷಿ ಆಯ್ತು ನನಗೆ. ಅವತ್ತು ನೈಟೇ ಇದು ಬೆಳಗ್ಗೆವರೆಗೂ ಇರಲ್ಲ, ತಿರ್ಗಾ ರಾತ್ರಿಯೇ ಅದನ್ನು ಕಿತ್ಬಿಟ್ಟು ದೇವ್ರಿಗಿಟ್ಟು ಪೂಜೆ ಮಾಡ್ತೀವಿ. ಒಂದಿನ ಹೋದ ವರ್ಷ ಶುಕ್ರವಾರ ಆಮೇಲೆ ಗಣೇಶನ ಹಬ್ಬದಲ್ಲಿ ಈ ಥರ ಅರಳಿತ್ತು ನೋಡಿ. ಇವಾಗ ನಮ್ಮ ಅಳಿಯ ಪೂಜೆ ಮಾಡ್ತಾಯಿದ್ದಾರೆ ರಾತ್ರಿ ಬಂದ್ಬಿಟ್ಟು. ಅವ್ರು ಬಂದು ಯಾವಾಗಲೂ ಇದು ಅರಳಿದರೆ ಅವ್ರ ಕೈಲೇ ಪೂಜೆ ಮಾಡಿಸ್ತೀನಿ ನಾನು. ನೀರು ಸುಂಕಿಸಿ ಅರಶಿನ ಕುಂಕುಮ ಇಟ್ಬಿಟ್ಟು ಮಂಗಳಾರತಿ ಒಂದು ಕಡ್ಡಿ ಬೆಳಗಿ ಇದು ಮಾಡ್ತೀವಿ. ಆ ಥರ ಅಷ್ಟೇ, ತುಂಬ ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ. ಏನಂದರೆ ಅದು ದೇವ್ರಿಗೆ ಸ ದೇವ್ರ ಪುಷ್ಪ ಅಂತೇಳಿ, ದೇವ್ರದೇ ಪುಷ್ಪ ಅಂತ ಬ್ರಹ್ಮಕಮಲ ಅಂತವೆಲ್ಲ, ಅದಕ್ಕಾಗೇ ಸ್ವಲ್ಪ ಪೂಜೆ ಮಾಡ್ತೀವಿ. ಸ್ಟಾರ್ಟಿಂಗ್ ಅರಳಿರುತ್ತಲ್ಲ ಈ ವರ್ಷ, ಇನ್ನೂ ಚೆನ್ನಾಗಿ ಪೂಜೆ ಮಾಡ್ತೀವಿ. ಎರಡನೇ ದಿನ ಒಂದೇ ಹೂವು ಅರಳಿದ್ರೂ ಪೂಜೆ ಮಾಡಿದ್ವಿ ನಾವು. ಅದನ್ನು ಅವ್ರು ಬಂದ ಮೇಲೆ ಮಾಡಿಸ್ತೀನಿ. ನಮ್ಮ ಹುಡುಗರು, ನಾನು, ನಮ್ಮ ಅಳಿಯ ಇದ್ದರು, ನನ್ನ ಮಗನೂ ಇದ್ದ. ಅವನು ಯಾರೋ ಬಂದಿದ್ದರು ಅಂತ ನೋಡಿಬಿಟ್ಟು ಅರಳಿದ್ದು ಅವನು ವಿಡಿಯೋ ಮಾಡ್ಕೊಂಡು. ಆಮೇಲೆ ನನ್ನ ಫೋಟೋ ಎಲ್ಲ ತೆಗೆದಿರೋದು ನನ್ನ ಮಗನೇ ಅಲ್ಲಿ ಕೂರಿಸ್ಬಿಟ್ಟು. ಅದು ಅವ್ನು ನೋಡಿಬಿಟ್ಟು ಹೋದ, ಅದು ತುಂಬ ಚೆನ್ನಾಗಿತ್ತು ಅಂತ. ಆಮೇಲೆ ಇಲ್ಲಿ ಹೊರಗಡೆ ನಂಗೆ ಬೂದಿ ಕೊಡ್ತಾರೆ ಅಂತ ಹೇಳಿದ್ನಲ್ಲ ದೋಸೆ ಹುಡುಗ, ಆ ಹುಡುಗನೂ ಬಂದುಬಿಟ್ಟು ನೋಡ್ದ. ಅವನು ಒಂದು ಫೋಟೋಗಳು ವಿಡಿಯೋಗಳು ತಕ್ಕೊಂಡು ಹೋದ. ಖುಷಿ ಅನಿಸುತ್ತೆ. ಈ ಸೈಡ್ ಇಟ್ಟಿರೋದಕ್ಕೆ ಅದು ಸಪ್ರೇಟ್ ಗಿಡಗಳು ಇಟ್ಟಿರೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ವು. ಎಷ್ಟೊತ್ತಿದ್ವಿ ನಮಗೆ ಗೊತ್ತಿಲ್ಲ ಹೂವು ನೋಡ್ಕೊಂಡು. ನೋಡಿ, ಎರಡು ಕೈ ಇಟ್ಟರೆ ಎರಡು ಕೈ ತುಂಬ ಇದೆ, ಅಷ್ಟು ದೊಡ್ಡದು ಹೂವು ಅದು.
ಸುವಾಸನೆ ತುಂಬ ಚೆನ್ನಾಗಿತ್ತು ಅದು. ಈ ವಿಡಿಯೋ ನೋಡಿ ಇಷ್ಟ ಆದ್ರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೋಡಿ, ಪೂಜೆ ಎಲ್ಲ ಆದಮೇಲೆ ತೊಗೊಂಬಂದು ನಾವು ದೇವ್ರಿಗೆ ಇಟ್ಬಿಟ್ವಿ ಅವತ್ತು. ತಿರ್ಗಾ ಬೆಳಗ್ಗೆ ಫ್ರಿಜ್ಜಲ್ಲಿ ಇಟ್ಟು ಇಡ್ತಾರಂತೆ, ನಾನು ಏನು ಬೇಡ ಅಂತೇಳ್ಬಿಟ್ಟು ಅವತ್ತೇ ಇಟ್ಬಿಟ್ವಿ. ಹೆಂಗಿದ್ರು ಶನಿವಾರ ಡೈಲಿ ಪೂಜೆ ಮಾಡಿರ್ತೀವಲ್ವ, ನೈಟ್ ಇಟ್ಬಿಟ್ಟೆ ನಾನು. ಇದೆಲ್ಲ ನನ್ನ ಮಗ ತೆಗೆದಿರೋದು, ಕೈಯಲ್ಲಿ ಇಟ್ಕೊಂಡಿರೋ ಪೂ ಬ್ರಹ್ಮಕಮಲ ಕೈಯಲ್ಲಿ ಇಟ್ಕೊಳ್ಳಿ ಹಂಗೆಲ್ಲ ಮಾಡಿ ಅಂತ. ನೋಡಿ, ಇದನ್ನು ನನ್ನ ಮಗನೇ ತೆಗೆದಿದ್ದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.